ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ತೆ. ನನ್ನ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ಸೀರೆ ತರಿಸ್ಕೊಂಡಿದ್ದಾರೆ ಆನ್ಲೈನಲ್ಲಿ, ಜೀರೋ ಇನ್ವೆಸ್ಟ್ಮೆಂಟು. ಯಾವ ಥರ ಇದೆ ಸೀರೆ ತೋರಿಸ್ತೀನಿ ನಾನು ನಿಮಗೆ. ಸೂಪರ್ ಆಗಿದೆ. ಆಸಮ್ ಇದೆ ಸೀರೆ ಮಾತ್ರ. ಇದನ್ನ ಅನಿತಾ ಅನ್ನೋರು ಬುಕ್ ಮಾಡಿದ್ದಾರೆ. ಸಖತ್ತಾಗಿದೆ. ಬಟ್ಟೆ ಅಂತೂ ಸಖತ್ತಾಗಿದೆ, ಸ್ಮೂತ್ ಆಗಿದೆ. ನೋಡಿ, ಜೀರೋ ಇನ್ವೆಸ್ಟ್ಮೆಂಟ್ ಬಗ್ಗೆ ನೀವು ತಿಳ್ಕೊಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿ. ಅದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ನಾನು ನಿಮ್ಗೆ ತಿಳ್ ತಿಳಿಸ್ಕೊಡ್ತೀನಿ ಯಾವ ಥರ ಮಾಡ್ಬೋದು ಅಂತ. ಮನೇಲೇ ಕೂತಿರೋ, ಸುಮ್ಮನೆ ರೀಲ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡೋ ಅಂತ ಹೆಣ್ಮಕ್ಳಿಗಿದು. ನೀವು ಒಂದು ಸಂಪಾದನೆ ಮಾಡ್ಬೋದಲ್ಲ ಅಂತ ಅಷ್ಟೇ. ಏನು ನಿಮ್ದೇನು ಬಂಡವಾಳ ಇಲ್ಲ, ಒಂದು ಫೋನ್ ಇದ್ರೆ ಸಾಕು ನಿಮ್ಮ ಕೈಲಿ. ಈಗೇನು ಬೇಕಾದಷ್ಟು ಆಫರ್ಗಳು ಫೋನಲ್ಲೇ ಬಿಡ್ತಾ ಇರ್ತಾರೆ. ಅದನ್ನ ನಾವು ನೋಡಿ ಒಳ್ಳೆ ರೀತಿಯಲ್ಲಿ ಚಾಯ್ಸ್ ಮಾಡ್ಕೋಬೇಕು ಅಷ್ಟೇ ನಾವು. ನೋಡಿ, ಇದು ಸೆರಗು, ಸಾರಿ, ಬ್ಲೌಸ್ ಇದು. ಬ್ಲೌಸ್ ರನ್ನಿಂಗ್ ಬ್ಲೌಸ್ ಬರುತ್ತೆ. ಇದು ಸೆರಗು. ತುಂಬಾನೇ ಚೆನ್ನಾಗಿದೆ. ನಾನು ತರಿಸಿರೋ ಅಷ್ಟು ಸೀರೆಗಳು ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಏಕೆಂದ್ರೆ ನಾನು ನೋಡಿರಲ್ಲ, ಹಿಡ್ದು ನೋಡಿರಲ್ಲ. ನಾನು ಜೀರೋ ಇನ್ವೆಸ್ಟ್ಮೆಂಟ್ ತರ್ಸೋದ್ರಿಂದ ನನ್ನ ಫೋನಲ್ಲಿ ಕಳಿಸೋ ಕಲೆಕ್ಷನ್ಸ ನಾನು ಹಾಕ್ತೀನಿ. ಅಂಗಡಿ ನೀವು ಒಳ್ಳೇದು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಒಂದು ನೀವು ತರ್ಸ್ಕೊಂಡು ನೋಡಿ, ಕ್ವಾಲಿಟಿ ಚೆನ್ನಾಗಿದೆ, ಇವ್ರ ಹತ್ರ ತುಂಬಾ ಚೆನ್ನಾಗಿದೆ. ನಾನು ಮೂರು ಅಂಗಡಿಯಿಂದ ತರಿಸ್ತೀನಿ ಒಟ್ಟು, ನಾಲ್ಕು ಅಂಗಡಿ ಒಟ್ಟು. ಗೋಲ್ಡಿಂದ ಸೇರಿ ನಾಲ್ಕು ಅಂಗಡಿ. ಗೋಲ್ಡಿನ ಮಾತ್ರ ಒಂದೇ ಅಂಗಡಿ ಸೆಲೆಕ್ಟ್ ಮಾಡಿದ್ದೀನಿ. ಸಾರಿ, ಉಲ್ಟಾ ತೋರಿಸ್ತಾ ಇದ್ದೀನಿ ನಾನು. ಸೀರೆನೇ ಉಲ್ಟಾ ತೋರಿಸ್ತಾ ಇದ್ದೀನಿ. ನೋಡಿ, ಬಾರ್ಡ್ರ್ ನೋಡಿ ಏನು ಸಖತ್ತೆ. ಪ್ಯೂರ್ ಜರಿ ಯಾವ ಥರ ಬರುತ್ತೋ ಅದೇ ಥರನೇ ಇದೆ.
ಅಂದರೆ ಒಂದು ಸೀರೆಗೆ ಒಂದು ನೂರು ರೂಪಾಯಿ ಇಡ್ತೀನಿ ಅಷ್ಟೇ, ನಾನೇನು ಜಾಸ್ತಿ ಇಡಕ್ಕೆ ಹೋಗಲ್ಲ. ಸಾಕು ನನಗೆ ದಿವ್ಸಕ್ಕೊಂದು ಹತ್ತು ಸೀರೆ ಹೋದ್ರು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಅಷ್ಟೊಂದು ಹೋಗ್ತಾ ಇಲ್ಲ ನನಗೆ. ತರ್ಸ್ಕೊಳ್ತಾರೆ. ವಾರಕ್ಕೆ ಒಂದು ಹತ್ತು ಅಂತೂ ಖಂಡಿತ ಸಿಗುತ್ತೆ ಆರ್ಡ್ರ್, ಒಂದು ಹತ್ತು ಅಂತೂ ಸಿಗುತ್ತೆ. ಸ್ಯಾರಿನೇ ಸಿಗಲ್ಲ ನನಗೆ. ನಾನು ನಿಮಗೆ ಹೋದ ಸತಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಸೆಟ್ಟು ರಂಜಿತಾ ಅನ್ನೋರು ತರ್ಸ್ಕೊಂಡಿದ್ದಾರೆ ಅಂತ. ಅದೇ ಥರ ಸೆಟ್ಟು ಇನ್ನೊಬ್ರು ತರ್ಸ್ಕೊಂಡಿದ್ದಾರೆ ನನ್ನ ಹತ್ರ. ಇದನ್ನು ಓಪನ್ ಮಾಡಿ ಹಾಕಿದ್ದಾರೆ ಬಾಕ್ಸಿಗೆ ನೋಡಿ. ವಿಡಿಯೋ ಹಾಕಿರೋದನ್ನ ನೋಡಿ ಬೆಂಗಳೂರಿಂದ ಒಬ್ರು ಬುಕ್ ಮಾಡಿದ್ದಾರೆ ಇದನ್ನ, ಅಶ್ವಿನಿ ಅನ್ನೋರು. Thank you Ashwini book ಮಾಡಿದ್ಕೆ. ನೋಡಿ, ತುಂಬಾನೇ ಚೆನ್ನಾಗಿದೆ. ಹೋದ್ ಸತಿ ನಿಮಗೆ ನೀಟಾಗಿ ತೋರ್ಸಕ್ಕಾಗ್ತಾ ಆಗ್ಲಿಲ್ಲ ನನಗೆ. ನೋಡಿ, ಬಿಚ್ಚಿದ್ರೆ ಅದೇ ತರ ಪ್ಯಾಕಿಂಗ್ ಬರಲ್ಲ ನನಗೆ ಮಾಡಕ್ಕೆ ಅಂತ ತೋರಿಸ್ತಿದ್ದೆ ನಾನು. ಈ ಸತಿ ಅವರೇ ಓಪನ್ ಮಾಡಿ ಕವರಿಗೆ ಹಾಕಿ ಕಳ್ಸಿದ್ರು ನನಗೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ. ಜುಮ್ಕ ತೋರಿಸಿದ್ದೆ, ಸಖತ್ತಾಗಿದೆ ಮಾತ್ರ. ಇದನ್ನ ಹಾಕಿ ತೋರಿಸ್ತೀನಿ ನಾನೇ ಒಂದ್ಸತಿ ಯಾವ ತರ ಕಾಣುತ್ತೆ ನಿಮಗೆ ಅಂತ. ನೋಡಿ, ಸಖತ್ತಾಗಿದೆ ಮಾತ್ರ. ಇದ್ರ ಮುಂದೆ ಗೋಲ್ಡ್ ಎಲ್ಲ ಯಾಕೆ ಬೇಕು? ಸುಮ್ಮನೆ ಗೋಲ್ಡಿಗೆ ಬಂಡವಾಳ ಹಾಕ್ತೀವಿ ನಾವು. ಗೋಲ್ಡ್ ಕಷ್ಟಕ್ಕೆ ಬೇಕು ಅಂದ್ರೆ ಬಿಸ್ಕೆಟ್ ತಗೊಂಡು ಇಟ್ಕೊಳ್ಳಿ. ಅದನ್ನ ಈ ತರ ಡಿಸೈನ್ ಮಾಡ್ಸಕ್ಕೆ ಅದಕ್ಕೆ ಕೂಲಿ ಕೂಲಿ ವೇಸ್ಟೇಜು ಪ್ರತಿಯೊಂದು ನಾವೇ ಕೈಯಿಂದ ಕೊಡ್ಬೇಕು. ಕಷ್ಟಕ್ಕೆ ನಮಗೆ ಗೋಲ್ಡ್ ಬೇಕು ಅಂದ್ರೆ ಆ ತರ ಮಾಡಿ ಬಿಸ್ಕೆಟ್ ತಗೊಂಡು ಇಟ್ಕೊಳ್ಳಿ, ಒಳ್ಳೆ ರೇಟು ಸಿಗುತ್ತೆ ಅದಕ್ಕೆ. ಕಷ್ಟಕ್ಕಾಗುತ್ತೆ ಅಂತ ಹಾಕಕ್ ಹೋದ್ರು ಅದಕ್ಕೂ ವೇಸ್ಟ್ ತೆಗಿತಾರೆ, ಅದ್ರದ್ದು ಕೊಳೆ ಅದು ಇದು ಅಂತ ಅದು ತೆಗಿತಾರೆ, ಎಲ್ಲ ತೆಗಿತಾರೆ. ರಾಘವೇಂದ್ರ ಎಲ್ಲರಿಗೂ ಒಳ್ಳೇದು ಮಾಡಿ. ಇಷ್ಟೇ ನಂದು ವಿಡಿಯೋ ಇರೋದು. ಯಾರಿಗೆಲ್ಲ ಬೇಕು ಬುಕ್ ಮಾಡಿ, ನನ್ನ ಚಾನಲಲ್ಲಿ ಹಾಕಿರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಬೆಳೆಸಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ತೆ. ಮತ್ತೆ ಆನ್ಲೈನಲ್ಲಿ ಬುಕ್ ಮಾಡಿ ಜೀರೋ ಇನ್ವೆಸ್ಟ್ಮೆಂಟಲ್ಲಿ ತರಿಸಿರುವಂಥ ಒಡವೆಗಳಿವು ತುಂಬಾ ಚೆನ್ನಾಗಿದೆ. ಬುಕ್ ಮಾಡಿದ್ದೆ, ಇವತ್ತು ಬಂದಿದ್ದು, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆರು ಜನ ತರಿಸ್ಕೊಂಡಿದ್ದಾರೆ ಇದನ್ನು, ಆರು ಸೆಟ್ ತರಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸೆಟ್ಟು. ನಿಮ್ಮ ಎದುರಿಗೆ ಓಪನ್ ಮಾಡಬೇಕು ಅಂತ ಓಪನ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ.
ಎಷ್ಟು ಕೇರ್ಫುಲ್ಲಾಗಿ ಪಾರ್ಸಲ್ ಮಾಡಿ ಕಳಿಸಿದ್ದಾರೆ ನೋಡಿ, ಒಂಚೂರು ಡ್ಯಾಮೇಜ್ ಆಗಬಾರ್ದು. ಅದೆಲ್ಲ ತೆಗಿಯೋ ಅಷ್ಟೊತ್ತಿಗೆ ನನಗೆ ಸುಸ್ತಾಗಿ ಹೋಗ್ಬಿಡುತ್ತೆ. ಫೈನಲಿ ಮುಗೀತು ಎಲ್ಲ ತೆಗೆದಿದ್ದು. ನೋಡಿ, ಈಗೆಲ್ಲ ಒಂದೊಂದೇ ತೆಗೆದು ಓಪನ್ ಮಾಡಿ ತೋರಿಸ್ತೀನಿ ಸರಗಳು. ನೋಡಿ, ಇದು ಕಾಸಿನ ಸರ. ಇದು ಬೆಂಗಳೂರಿಂದ ಶ್ವೇತಾ ಅನ್ನೋರು ಬುಕ್ ಮಾಡಿದ್ದಾರೆ. Thank you Shweta, ನನ್ನ ಹತ್ರ ಬುಕ್ ಮಾಡೋದಕ್ಕೆ. ತುಂಬಾನೇ ಚೆನ್ನಾಗಿದೆ ನೋಡಿ ಸೆಟ್ಟು. ನಾನು ಯಾವುದು ಸಹಿತ ಕೈಯಿಂದ ಹಿಡ್ದು ನೋಡಿರಲ್ಲ, ಅವ್ರ ಫೋಟೋಸ್ ಕಳ್ಸಿರ್ತಾರಲ್ಲ ಅದನ್ನ ಮಾತ್ರ ನೋಡಿ ಬುಕ್ ಮಾಡ್ತೀನಿ. ತುಂಬಾನೇ ಚೆನ್ನಾಗಿರುತ್ತೆ ಕ್ವಾಲಿಟಿ. ಅಂಗಡಿ ನಾವು ಯಾವ್ದು ನೋಡ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕ್ವಾಲಿಟಿ ಚೆನ್ನಾಗಿರೋ ಅಂತ ಅಂಗಡಿ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಇನ್ನೊಂದ್ಸತಿ ನಮ್ಮ ಹತ್ರ ತಗೊಂಡವ್ರು ಬುಕ್ ಮಾಡಬೇಕು, ಆ ಥರ ಇರಬೇಕು. ಒಂದು ಐವತ್ತು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ. ಇದು ನೋಡಿ ಸೂಪರ್ ಆಗಿದೆ ಮಾತ್ರ. ಇದು ಸೇಮ್ ಗೋಲ್ಡ್ ಫಿನಿಶಿಂಗ್ ಏನು ಬರುತ್ತೆ ಅದೇ ಥರನೇ ಬರುತ್ತೆ ಇದು ನೋಡಿ. ವಾವ್, ಇಯರಿಂಗ್ಸ್ ನೋಡಿ ಏನು ಸಖತ್ತಾಗಿದೆ. ಪ್ಯೂರ್ ಗೋಲ್ಡ್ ಯಾವ ಥರ ಬರುತ್ತೆ ಆ ಥರ ಇದೆ ಅದು. ತುಂಬಾನೇ ಚೆನ್ನಾಗಿದೆ. ಇದನ್ನು ಬೆಂಗಳೂರಿಂದನೇ ಬುಕ್ ಮಾಡಿರೋದು, ಶ್ವೇತಾ ಅವರೇ ಬುಕ್ ಮಾಡಿರೋದು ಅದನ್ನು. ನೋಡಿ, ಇದು ಸಹಿತ ಅಷ್ಟೇ ಬೆಂಗಳೂರಿಂದ ಪುಷ್ಪ ಅನ್ನೋರು ಬುಕ್ ಮಾಡಿದ್ದಾರೆ. Thank you Pushpa, book ಮಾಡಿದ್ಕೆ ನನ್ನ ಹತ್ರ. ನೋಡಿ, ತುಂಬಾನೇ ಚೆನ್ನಾಗಿದೆ. ಅವ್ರು ಇನ್ನೂ ಒಂದು ಸೆಟ್ ಬುಕ್ ಮಾಡಿದ್ದಾರೆ, ತೋರಿಸ್ತೀನಿ. ವಾವ್, ಸಖತ್ತಾಗಿದೆ. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ನಿಮಗೆ. ಮ್ಯಾಟ್ ಫಿನಿಶಿಂಗ್ ಬರುತ್ತೆ ಅದು, ಬ್ಲ್ಯಾಕೇ ಆಗಲ್ಲ ನಿಮಗೆ ಅದು, ಕಾಪರ್ ಫಿನಿಶಿಂಗು. ಹಾಂ ನೋಡಿ, ಇದು ಇದು ಇಲ್ಲೇ ನಮ್ಮೂರಲ್ಲೇ ಬುಕ್ ಮಾಡಿರೋಂಥದ್ದು, ನೇತ್ರಾವತಿ ಅಂತ. Thank you Netravati, ನನ್ನ ಹತ್ರ ಬುಕ್ ಮಾಡಿದ್ದಕ್ಕೆ. ಇಯರಿಂಗ್ಸ್ ನೋಡಿ ಅದ್ರದ್ದು ಸೂಪರ್ ಆಗಿದೆ ಅದು. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತಾಡಂಗಿಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ. ನೋಡಿ, ಇದು ಪುಷ್ಪ ಅನ್ನೋರು ಬುಕ್ ಮಾಡಿರೋದು, ಎರಡು ಸೆಟ್ ಬುಕ್ ಮಾಡಿದ್ದಾರೆ ಅವರು. ಸೂಪರ್ ಆಗಿದೆ ಕಣ್ರಿ ಕ್ವಾಲಿಟಿ ಮಾತ್ರ, ಆಸಮ್ ಆಗಿದೆ ಮಾತ್ರ, ತುಂಬಾನೇ ಚೆನ್ನಾಗಿದೆ. ಅದ್ರದ್ದು ಅದಕ್ಕೂ ಜುಮ್ಕಾನೆ ಬರೋದು ನೋಡಿ, ಸೇಮ್ ಗೋಲ್ಡ್ ಯಾವ ತರ ಬರುತ್ತೆ ಆ ತರ ಇದೆ. ರೂಬಿ ಬೀಡ್ಸ್ ಹಾಕಿದ್ದಾರೆ ಅದಕ್ಕೆ, ಸಖತ್ತಾಗಿದೆ. Thank you.